ಹಾಯ್ ಎಲ್ಲರಿಗೂ ಶುಭೋದಯ. ಈ ಬೇಸಿಗೆಯ ಬಿರು ಬಿಸಿಲಿಗೆ ದೇಹ ಮನಸ್ಸು ತಂಪಾಗಿರೋ ಥರ ಇವತ್ತೊಂದು ನಾನು ಮಸಾಲೆ ಮಜ್ಜಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ ಇರುತ್ತೆ, ಹೌದಾ? ನಾವೇನೋ ಬೇಕ್ರಿಯಲ್ಲಿ ಹೊರಗಡೆ ಮಾರ್ಕೆಟಲ್ಲಿ ತೊಗೊಂಡು ಕುಡಿತೀವಲ್ಲ, ಅದಕ್ಕಿಂತ ಸೂಪರ್ ಟೇಸ್ಟ್, ಜೊತೆಗೆ ಮನೆಯಲ್ಲೇ ಇದನ್ನು ನಾವು ಮಾಡೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದು. ಯಾವುದೇ ಕೆಮಿಕಲ್ ಅದೇನು ಆ್ಯಡ್ ಮಾಡಿರಲ್ಲ, ಫ್ರೆಶ್ ಆಗಿ ಮನೆಯಲ್ಲೇ ನಾವು ಇದನ್ನು ತಯಾರು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ನೋಡಿ, ಮಸಾಲೆ ಮಜ್ಜಿಗೆ, ಹೌದಾ? ನಂದಿನಿ ಮಜ್ಜಿಗೆನ ಅನ್ಬೋದು ಅಥವಾ ಮಸಾಲೆ ಮಜ್ಜಿಗೆ ಮಾಡಲಿಕ್ಕೆ ಮುಖ್ಯವಾಗಿ ಮೊಸರು ಬೇಕು. ನಾನೊಂದು ಅರ್ಧ ಲೀಟ್ರ್ ಮೊಸರನ್ನು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಉಳಿದ ಸಾಮಗ್ರಿ ಅಂತ ಹೇಳಿದ್ರೆ ಕರಿಬೇವು ಒಂದು 2 ಎಸಳಿದೆ, ಶುಂಠಿ ಸಿಪ್ಪೆ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ಥರ ಇದನ್ನು ಕಟ್ ಮಾಡಿಟ್ಟಿದ್ದೀನಿ. ಖಾರಕ್ಕೆ ಮೆಣಸಿನ್ಕಾಯಿ ಒಂದೇ ತೊಗೊಂಡಿದ್ದೀನಿ ನಾನು, ಹೌದಾ? ಅದನ್ನು ಕಟ್ ಮಾಡಿಟ್ಟಿದ್ದೀನಿ. ಇನ್ನು ಕೊತ್ತಂಬರಿ ಇದೆ. ಇನ್ನು ಕೆಲವ್ರ ಮನೆಯಲ್ಲಿ ಏನಾಗುತ್ತೆ, ಮೆಂಬರ್ಸ್ ಕಡಿಮೆ ಇರ್ತಾರೆ, ಸ್ವಲ್ಪ ಜನ ಇರ್ತಾರೆ, ಹೌದಾ? ಹಾಗಾಗಿ ನಾವು ಇದನ್ನು ಒಂದು ಸಲ ಮಸಾಲೆ ಮಾಡಿಟ್ಟಿವಿ ಅಂತ ಹೇಳಿದ್ರೆ 2-3 ದಿನಾನು ನಾವು ಇದನ್ನು ಬಳಸ್ಬೋದು. ಹೇಗೆ ಅಂತ ಹೇಳಿದ್ರೆ, ನಾವು ಇದನ್ನು ರೆಡಿ ಮಾಡುವಾಗ ಉಪ್ಪು ಸೇರಿಸ್ಬಿಟ್ಟು ನಾವು ಇದನ್ನು ಸಣ್ಣ ಮಿಕ್ಸಿ ಜಾರಲ್ಲಾದರೂ ನೀವು ಇದನ್ನು ರುಬ್ಕೊಳ್ಳಿ, ಅಥವಾ ಕುಟ್ಟಾಣೆ ಏನಾದರೂ ಇದ್ರೆ ಕುಟ್ಟಾಣೆಯಲ್ಲಿನೂ ಸಹಿತ ನೀವು ಏನು ಮಾಡ್ಬೋದು, ಇದನ್ನು ರುಬ್ಬಬಹುದು, ಹೌದಾ? ಆ್ಯಕ್ಚುಲಿ ಸಾಮಗ್ರಿ ಕಡಿಮೆ ಇದೆ, ಹಾಗಾಗಿ ಕುಟ್ಟಾಣೆಯಲ್ಲಿ ಬೇಕಾದರೂ ಜಜ್ಜಿ ಹಾಕಿ ಅಥವಾ ಸಣ್ಣ ಮಿಕ್ಸಿ ಜಾರಲ್ಲಾದರೂ ನಾವು ಇದನ್ನು ರುಬ್ಕೋಬಹುದು. ಇನ್ನು ಪುದೀನ ಇಷ್ಟಪಡೋರು, ಹೌದಾ, ಒಂದು 2 ಪುದೀನ ಇಲ್ಲಿ ಫ್ರೆಶ್ ಆಗಿರೋದನ್ನು ಅದನ್ನು ಸಹಿತ ನೀವೇನು ಮಾಡ್ಬೋದು, ಸೇರಿಸ್ಕೋಬೋದು. ನೋಡಿ, ಎಲ್ಲ ಸಾಮಗ್ರಿಯನ್ನು ನಾನಿವಾಗ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಪುದೀನ, ಕೊತ್ತಂಬರಿ, ಒಂದು ಮೆಣಸಿನ್ಕಾಯಿ, ಹಸಿ ಶುಂಠಿ ಮತ್ತು ಕರಿಬೇವು. ಇದನ್ನು ರುಬ್ಬುವಾಗಲೇ ನಾವು ಒಂದು ಸ್ಪೂನು ಉಪ್ಪನ್ನು ಸೇರಿಸಿ ರುಬ್ಬಿದ್ವಿ ಅಂತ ಹೇಳಿದ್ರೆ ಇದನ್ನು ಮತ್ತೆ 2-3 ದಿನ ನಾವೇನು ಮಾಡ್ಬೋದು, ಬಳಸ್ಬೋದು. ಇದನ್ನು ಡೈರೆಕ್ಟಾಗಿ ನಾವು ಮಿಕ್ಸಿ ಮಾಡಿ ಮಜ್ಜಿಗೆಗೆ ಸೇರಿಸ್ಬೋದು, ಅಥವಾ ಇದನ್ನು ನಾವು ಫಿಲ್ಟರ್ ಮಾಡ್ಕೋಬೋದು. ಕೆಲವರು ಇದು ಕುಡಿಯುವಾಗ ಇದೆಲ್ಲ ಏನಾದರೂ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರಲ್ಲ ಅನ್ನೋರು ಏನು ಮಾಡ್ಬೋದು, ಇದನ್ನು ಫಿಲ್ಟರ್ ಮಾಡಿ ಸೇರಿಸ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ಹಾಗೇನೆ ಸೇರಿಸ್ಬೋದು. ಇದನ್ನು ನಾನಿವಾಗ ಮಿಕ್ಸಿ ಮಾಡ್ತೀನಿ. ಇದನ್ನು ಮೊಸರನ್ನು ಸಹಿತ ಮಜ್ಜಿಗೆ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಅದನ್ನು ಸಹಿತ ಮಜ್ಜಿಗೆ ಮಾಡ್ಕೋತೀನಿ.
ಎಸ್, ಆ ಮೊಸರನ್ನು ಮಜ್ಜಿಗೆ ಮಾಡ್ಕೊಂಡಿದ್ನೆಲ್ಲ, ಅದನ್ನು ಒಂದಿವಾಗ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಾವೇನಿದೆಲ್ಲ ಮಸಾಲೆ ರುಬ್ಬಿಟ್ಟಿದ್ವಲ್ಲ, ಹೌದಾ, ಆ್ಯಕ್ಚುಲಿ ಅದನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಇದು ಕುಡಿಯುವಾಗ ಸ್ವಲ್ಪ ನಮಗಿದು ಇಷ್ಟ ಆಗಲ್ಲ ಬಾಯಲ್ಲಿ ಬಂದರೆ ಅಂತ ಅನ್ನೋರು ಏನು ಮಾಡ್ಬೋದು, ಇದನ್ನು ಫಿಲ್ಟರ್ ಮಾಡ್ಕೋಬೋದು. ನಾನು ಏನು ಮಾಡಿದ್ದೀನಿ, ಇದನ್ನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ ನೋಡಿ, ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಅಗತ್ಯನೋ ಅಷ್ಟನ್ನು ನೀವು ಇವತ್ತಿನ ಬಳಸೋ ಮಜ್ಜಿಗೆಗೆ ಇದನ್ನು ಸೇರಿಸಿಬಿಟ್ಟು ಉಳಿದಿರೋದನ್ನು ನಾ ಹೇಳಿದ್ನೆಲ್ಲ, ಉಪ್ಪು ಹಾಕಿ ನಾವು ಅದನ್ನು ಮಿಕ್ಸಿ ಮಾಡಿರೋದ್ರಿಂದ ಅದು ಕಲರ್ ಏನಾಗಲ್ಲ, ಕಲರು ಚೇಂಜ್ ಆಗೋದಿಲ್ಲ, ಟೇಸ್ಟ್ ಚೇಂಜ್ ಆಗೋದಿಲ್ಲ. ಉಪ್ಪಿಲ್ಲೇ ಪ್ರಿಸರ್ವೇಟರ್ ಥರ ಏನು ಮಾಡುತ್ತಾ ಕೆಲಸ ಮಾಡುತ್ತಾ, ಹೌದು, ಅದು ಹಾಳಾಗದೇ ಇರೋ ರೀತಿ ಅದನ್ನು ಇದು ಪ್ರಿಸರ್ವ್ ಮಾಡುತ್ತೆ, ರಕ್ಷಣೆ ಮಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಈ ಥರ ನಾವು ಒಂದ್ಸಲ ಮಸಾಲೆ ಮಾಡಿಟ್ಟು 2-3 ದಿನದ ತನಕ ನಾವೇನು ಮಾಡ್ಬೋದು, ಬಳಸ್ಬೋದು. ಆಲ್ರೆಡಿ ನಾನು ಅದನ್ನು ಮಸಾಲೆನ ಮಿಕ್ಸಿ ಮಾಡುವಾಗ ಉಪ್ಪು ಸೇರಿಸಿರೋದ್ರಿಂದ ಇಲ್ಲಿ ಮತ್ತೆ ಒಂಚೂರು ನೋಡಿಬಿಟ್ಟು ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ. ಅಗತ್ಯ ಇರುವಷ್ಟು ನೀರನ್ನು ಬೇಕಿದ್ರೆ ನೀವು ಮತ್ತೆ ಇದಕ್ಕೆ ಸೇರಿಸ್ಕೋಬಹುದು. ಕೆಲವರು ಗಟ್ಟಿ ಮಜ್ಜಿಗೆ ಕುಡಿಲಿಕ್ಕೆ ಇಷ್ಟಪಡ್ತಾರೆ, ಕೆಲವರು ಮಜ್ಜಿಗೆ ಅಂತ ಹೇಳಿದ್ರೆ ಸ್ವಲ್ಪ ತೆಳು ಇರಬೇಕು ಅಂತ ಹೇಳ್ತಾರೆ. ನಿಮ್ಮ ನಿಮ್ಮ ಇಷ್ಟ ಅನುಸಾರ ಇದಕ್ಕೆ ಮತ್ತೆ ನೀವು ನೀರು ಸೇರಿಸ್ಕೊಂಡು ಇದನ್ನು ಸರಿ ಮಾಡ್ಕೋಬಹುದು, ಹೌದಾ. ನಾವು ಅದನ್ನೆಲ್ಲ ಹಾಗೆ ಹಾಕಿದರೆ ಸ್ವಲ್ಪ ಇದು ಏನು ಕಾಣಿಸ್ತೈತೆ ಮೇಲ್ಗಡೆ. ನಾನು ಅದನ್ನು ಫಿಲ್ಟರ್ ಮಾಡಿ ಹಾಕಿರೋದ್ರಿಂದ ಏನು ಕಾಣಿಸ್ತಾ ಇಲ್ಲ. ಕಲರು ನೋಡಿ ಇಷ್ಟು ಚೆನ್ನಾಗಿದೆ. ಮತ್ತು ಫ್ರೆಶ್ ಆಗಿ ನಾವು ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಬೇಸಿಗೆಯಲ್ಲಿ ನಮ್ಮ ಆಯಾಸ, ಬಳಲಿಕೆ ಎಲ್ಲವನ್ನು ದೂರ ಮಾಡಿ ತಂಪು ತಂಪಾಗಿ ನಾವೇನು ಮಾಡ್ಬೋದು, ಇರ್ಬೋದು. ಹೊರಗಡೆ ಸಿಗೋ, ಮಾರ್ಕೆಟಲ್ಲಿ ಸಿಗೋ ದುಬಾರಿ ಮಜ್ಜಿಗೆಗಿಂತ ಮನೆಯಲ್ಲಿನ ಶುಚಿ ರುಚಿಯಾಗಿ ಈ ಥರ ಮಜ್ಜಿಗೆಯನ್ನು ಮಾಡಿಕೊಂಡು ಕುಡಿಯೋಣ ಅಂತ ಹೇಳ್ತಾ ಇವತ್ತಿನ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೂ ಕೆಲವರು ಇದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಇಷ್ಟಪಡ್ತಾರೆ, ಹೌದಾ, ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಡಲಿಕ್ಕೆ ಇಷ್ಟಪಡ್ತಾರೆ. ಬಟ್ ನಾನು ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಒಗ್ಗರಣೆದು ಏನಿಲ್ಲ, ಇಷ್ಟು ಸಿಂಪಲ್ ಆಗಿದ್ದು ತುಂಬ ಚೆನ್ನಾಗಿ ಆಗುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಕೆಲವರಿಗೆ ಮಜ್ಜಿಗೆ ಕುಡಿದ್ರೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ, ಶೀತ ಆಗುತ್ತೆ. ನಾವಿಲ್ಲಿ ಶುಂಠಿ ಬಳಸಿರೋದ್ರಿಂದ ಇನ್ನೂ ಇಷ್ಟ ಇರೋರು ಕಾಳು ಮೆಣಸನ್ನು ಬಳಸ್ಬೋದು, ಹೌದಾ. ಅದು ಕೋಲ್ಡ್ ಆಗದೇ ಇರೋ ಥರ ನಮಗೇನು ಮಾಡುತ್ತಾ, ಪ್ರೊಟೆಕ್ಷನ್ ಕೊಡುತ್ತೆ. ಹೀಗೆ ಸುಲಭವಾಗಿ ಮಸಾಲ ಮಜ್ಜಿಗೆಯನ್ನು ನಾವು ಮನೆಯಲ್ಲೇ ಮಾಡ್ಕೊಂಡು ಸವಿಯೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.